ಇದ್ದೇನೆ. ನನ್ನ ಆಡಳಿತಾವಧಿಯಲ್ಲಿ ಹೊಸ ಅಂಗಡಿಗಳು ಯಾವುದೂ ಆಗಲಿಲ್ಲ. ಸಿ ಎಲ್ ಟೂ ಆಗಲಿಲ್ಲ, ಸಿ ಎಲ್ ನೈನ್ ಅಂತ ಹೇಳ್ತೀವಿ ನಾವು, ಅದು ಆಗಲಿಲ್ಲ. ಎಮ್ ಎಸ್ ಐ ಎಲ್ ಅಂಗಡಿಗಳನ್ನು ಸ್ಯಾಂಕ್ಷನ್ ಮಾಡಿ ಇಟ್ಕೊಂಡಿದ್ರು ಮಾಮಾಳಿಯ ಮಾಮಾಳಿಯನ ಕಾಲದಲ್ಲಿ ಸ್ಯಾಂಕ್ಷನ್ ಆಗಿ ಇಟ್ಕೊಂಡಿದ್ರು. ಅದು ಯಾಕೆ ಅಂದರೆ ಈ ಖಾಸಗಿಯವರಿಗೆ ಸಹಾಯ ಮಾಡಲಿಕ್ಕಾಗಿ ಇಟ್ಕೊಂಡಿದ್ರು. ಎಮ್ ಎಸ್ ಐ ಎಲ್ ಅಂಗಡಿ ಸ್ಯಾಂಕ್ಷನ್ ಆಗಿ ನಮ್ಮ ಸರ್ಕ ಬಿ ಜೆ ಪಿ ಸರ್ಕಾರದ ಒಂದು ಅಂಗಡಿನೂ ಕೊಟ್ಟಿಲ್ಲ ನಾವು. ಅವ್ರು ಸ್ಯಾಂಕ್ಷನ್ ಮಾಡಿ ಇಟ್ಕೊಂಡು ಪ್ರೈವೇಟ್ನವ್ರಿಗೆ ಹೆದರ್ಸ್ತಿದ್ರು. ಪ್ರೈವೇಟ್ ಅಂಗಡಿಗೂ ಎಮ್ ಎಸ್ ಐ ಎಲ್ ಅಂಗಡಿಗೂ ಇಪ್ಪತ್ತು ರೂಪಾಯಿ ಡಿಫರೆನ್ಸ್ ಇದೆ. ಕೆಲವರಿಗೆ ಅನುಭವ ಯಾರಿಗಾರು ಇದೆಯೇನು? ಯಾರಿಗೂ ಅನುಭವ ಇಲ್ಲ. ನಮ್ಮೂರು ಪತ್ರಕರ್ತರಿಗೆ ಅನುಭವ ಇದೆ. ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡ್ತಾರೆ ಎಮ್ ಎಸ್ ಐ ಎಲ್ಗಿಂತ ಅದೇ ಪ್ರಾಡಕ್ಟ್ನ. ಇದನ್ನು ಮುಚ್ಚಿಟ್ಕೊಂಡು ವಸೂಲಿ ಮಾಡಲಿಕ್ಕಾಗಿ ಮಾವಾಳಿ ಇದ್ರಾಗ ಇಬ್ಬರದ್ದು ಪಾತ್ರ ಇದೆ. ಅವರು ಮುಚ್ಚಿಟ್ಕೊಂಡಿದ್ರು, ಅದನ್ನು ಪ್ರಾರಂಭ ಮಾಡಿದ್ವಿ ನಾವು. ಸರ್ಕಾರಕ್ಕೆ ನಷ್ಟ ಆಗ್ತಾ ಇತ್ತು, ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಿತ್ತು, ಸಾರ್ವಜನಿಕರ ಜೇಬಿಗೂ ಅದು ಆಗ್ತಿತ್ತು. ಹೊಸ ಅಂಗಡಿ ಮಾಡಿಲ್ಲ, ಸುಳ್ಳು ಹೇಳ್ತಾರೆ. ಸೊ ಆ್ಯಕ್ಚುಲಿ ಈ ಶಾಸಕರ ನೇತೃತ್ವದಲ್ಲಿ ತೀರ್ಥಹಳ್ಳಿ ಹೊಸನಗರ ತಾಲೂಕಿನಲ್ಲಿ ಮೂರು ಅಂಗಡಿ ಓಪನ್ ಆಗಿದೆ, ಹೊಸ ಅಂಗಡಿ.
ಸರ್
ಟೆಂಡರ್ ಯಾರಿಗಾಯಿತು ಅಂತೇಳಿ ಏಜೆನ್ಸಿ ಫಿಕ್ಸ್ ಆಗುತ್ತೆ, ಅದಾದಮೇಲೆ ವರ್ಕ್ ಆರ್ಡರ್ ಕೊಡ್ತಾರೆ. ಅದೆಲ್ಲ ಒಂದು ಕಾ ಇದೆಯಲ್ಲ, ಅದನ್ನು ನೋಡಬೇಕಲ್ಲ, ದಾಖಲೆಗಳೇ ಇರುತ್ತೆ. ಅವ್ರು ಯಾವ ದಾಖಲೆ ಇಲ್ಲದೆ ಹೇಳ್ತಾ ಇದ್ದಾರೆ ಸುಳ್ಳು. ಸ್ವಲ್ಪ ದಿನ ಇನ್ನೂ ಈಗ ಒಂಬತ್ತು ತಿಂಗಳು ಹತ್ತು ಹನ್ನೊಂದು ತಿಂಗಳು ಆಯಿತು, ಸುಳ್ಳು ನಡೀತಾ ಇರ್ತದೆ ಸ್ವಲ್ಪ ದಿನ, ಆಮೇಲೆ ಗೊತ್ತಾಗ್ತದೆ.
ಸರ್ ನಿನ್ನೆ
ಎಲ್ಲದಕ್ಕೂ ದಾಖಲೆ ಇರ್ತದೆ. ಈ ಊರಿನ ರಸ್ತೆ ಬೈಪಾಸ್ ಆಗಿದೆಯಲ್ಲ ಅಲ್ಲೊಂದು ಸಣ್ಣದು, ಅದು ನಾವೇ ಮಾಡಿದ್ದು ಅಂತಾರೆ. ದಾಖಲೆಗಳಿದೆ ಸರ್ ಅದಕ್ಕೆ. ಕುಡಿಯೋ ನೀರಿಂದು ನಾವೇ ಮಾಡಿದ್ದು ಅಂತಾರೆ, ದಾಖಲೆಗಳಿರುತ್ತಲ್ಲ, ಅವ್ರು ದಾಖಲೆ ಬಿಡುಗಡೆ ಮಾಡಲಿ.
ಸರ್
ಅವ್ರು ಸ್ಯಾಂಕ್ಷನ್ ಆಗಿದ್ದು ಇಲ್ಲಿ ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಶಾಸಕರಿಗೂ ಯಾವ ಅನುದಾನ ಬಂದಿಲ್ಲ. ಈ ಪುಣ್ಯಾತ್ಮ ಹೆಂಗೆ ಬಂತು?
ಸರ್.